ತನುಮನವೆಲ್ಲ ನಿನ್ನಾಧೀನ ಕೋಪಿಸಿ, ತನುಮನ ಎಲ್ಲ ನಿನ್ನಾಧೀನ ಕೋಪಿಸಿ, ತನುಜನಾಕ್ರಮಣಕ್ಕೆ ಸಿಲುಕಿ,
ನಾನು
ಅನುದಿನ ನಿನ್ನ ನಾಮಾಶ್ರಯದೊಳಗಿದ್ದೆ, ಅನುದಿನ ನಿನ್ನ ನಾಮಾಶ್ರಯದೊಳಗಿದ್ದೆ, ಎಣಿಸದಿ ಶಿಕ್ಷೆ ನೀಡುವುದೇ,
ಯಾಕೆ ಸ್ವಾಮಿ, ಯಾಕೆ ಯಾಕೆ
ಎಣಿಸದಿ ಶಿಕ್ಷೆ ನೀಡುವುದೇ. ಅನುದಿನ ನಿನ್ನ ನಾಮಾಶ್ರಯದೊಳಗಿದ್ದೆ, ಎಣಿಸದಿ ಶಿಕ್ಷೆ ನೀಡುವುದೇ.
ಬದುಕಿನಲ್ಲಿ ಯಾವ ಮಾತುಗಳನ್ನ ಕೇಳಬಾರದು ಎನ್ನುವುದಾಗಿ ಭಾವಿಸಿದ್ದೆನೋ ಅಂತಹ ಮಾತುಗಳನ್ನ ಇವತ್ತು ನಾನು ಕೇಳ್ತಾ ಇದ್ದೇನೆ. ಇಂತಹ ಮಾತುಗಳನ್ನ ಕೇಳುವಂತಹ ನನ್ನ ಕಿವಿಗಳು ಯಾಕೆ ಒಡೆದು ಹೋಗಬಾರದು, ಒಡೆದು ಹೋಗಬಾರದು? ಇಂತಹ ಸನ್ನಿವೇಶವನ್ನ ಕಾಣುವಂತಹ ನನ್ನ ಜೀವ ಯಾಕೆ ಈ ಹೊತ್ತಿಗೆ ಹಾರಿ ಹೋಗಬಾರದು, ಹಾರಿ ಹೋಗಬಾರದು? ಅದಲ್ಲ ಅಂತಾದ್ರೆ ಆಟ ರಾಮನ ಕೂಡೆ, ಊಟ ರಾಮನ ಕೂಡೆ, ವಿನೋದ ವಿಹಾರಗಳು ರಾಮನ ಕೂಡೆ ಅಂತ ಬದುಕಿದವಳು ನಾನಲ್ವೇ? ಯಾವ ಹೆಣ್ಣಿಗಾದರೂ ಸಹಿತ ಈ ರೀತಿಯಾದಂತಹ ಒಂದು ಮಾತನ್ನ ಆಡಿದರೆ ಅದು ಚುಚ್ಚುವುದಿಲ್ಲವೇ ಸ್ವಾಮಿ? ಯಾವೊಬ್ಬ ಮನುಷ್ಯನ ಹೃದಯಕ್ಕೂ ಕೂಡ ಎಳ್ಳಿನಿತೂ ನೋವನ್ನು ಉಂಟು ಮಾಡದಂತಹ ನೀವು ಈ ಹೊತ್ತು ಸೀತೆಯ ಮನಸ್ಸಿಗೆ ನೋವನ್ನು ಉಂಟು ಮಾಡುವುದಕ್ಕೆ ಮುಂದಾದಿರೆ ಸ್ವಾಮಿ. ನಿಮ್ಮ ಮತ್ತಾವ ಮಾತುಗಳು ಸಹಿತ ನನಗೆ ಬೇಸರವನ್ನು ಉಂಟು ಮಾಡ್ತಾ ಇಲ್ಲ ಸ್ವಾಮಿ. ನನ್ನ ಮನಸ್ಸಿಗೆ ನಾಟಿದಂತಹ ಮಾತು, ಸೀತೆ ಇದ್ದು ನೀನು ಸ್ವತಂತ್ರಳು, ನಿನ್ನ ಮನಸ್ಸಿಗೆ ಬಂದ ತೆರದಲ್ಲಿ ನೀನು ನಡೆ ಅಂತ ಹೇಳಿದ್ದೀರಿ. ಹೌದು ಹೌದು, ನೀವಾಡಿದಂತಹ ಮಾತು ಸರಿಯೇ. ಅದಕ್ಕಾಗಿ ನಿಮ್ಮಲ್ಲಿಗೆ ಬಂದಿದ್ದೇನೆ. ಇದು ನನ್ನ ಮನಸ್ಸಿರುವುದು ರಾಮನಲ್ಲಿ, ನಾನಿರಬೇಕಾದದ್ದು ರಾಮನೊಟ್ಟಿಗೆ. ಆ ಕಾರಣಕ್ಕಾಗಿ ನಿಮ್ಮೊಟ್ಟಿಗೆ ಬಂದಿದ್ದೇನೆ ಸ್ವಾಮಿ. ನೀವಿದ್ದಲ್ಲಿಗೆ ಬಂದಿದ್ದೇನೆ, ಸ್ವೀಕಾರ ಮಾಡಿ.
ಇಂತಹ ತಾತ್ಸಾರವಾದಂತಹ ನೋಟ ನನ್ನಲ್ಲಿ ಬೇಡ, ಕ್ರುದ್ಧವಾದಂತಹ ಭಾವನೆಗಳು ಬೇಡ, ಧಿಕ್ಕಾರಯುತವಾದಂತಹ ಮಾತುಗಳು ಬೇಡ ಸ್ವಾಮಿ. ನಿಮ್ಮ ಬೆನ್ನ ಹಿಂದೆ ಬಂದೆ ನಾನು. ಯಾವ ಕಾಲದಿಂದ ಬಂದೆ ಅಂತ ಕೇಳಿದ್ರೆ, ನನ್ನ ತಂದೆಯಾದಂತಹ ಜನಕ ಮಹಾರಾಜರು ನನ್ನ ಕೈಯನ್ನು ಹಿಡಿದು ನಿಮ್ಮ ಕೈಗೆ ಕೊಟ್ಟಂತಹ ಆ ಕಾಲಕ್ಕೆ ಆಡಿದಂತಹ ಮಾತಲ್ವೇ. ಧರ್ಮೇಚ ಅರ್ಥೇಚ ಕಾಮೇಚ, ಇವಳನ್ನ ನೀನು ಯಾವ ಕಾಲಕ್ಕೂ ಕೈ ಹಿಡಿದು ನಡೆಸತಕ್ಕದ್ದು ಅಂತ ಹೇಳಿದಾಗ ನಾತಿ ಚರಾಮಿ ನಾತಿ ಚರಿತವ್ಯಂ ಎನ್ನುವುದಾಗಿ ಋಷಿಗಣದಲ್ಲಿ ಆಡಿದಾಗ ಅದನ್ನು ಒಪ್ಪಿ ಬಂದವರಲ್ಲವೇ ಸ್ವಾಮಿ. ಈ ಹೊತ್ತು ನಡು ನೀರಿನಲ್ಲಿ ನೀನು ಹೋಗು ಬೇಕಾದ ಕಡೆ ಅಂತ ಆಡಿಬಿಟ್ರಲ್ಲ ಸ್ವಾಮಿ, ಸರಿಯೇ ಇದು? ಆ ಕಾಲಕ್ಕೆ ಸಹಧರ್ಮಚಾರಿಣಿ ಭವ ಎನ್ನುವುದಾಗಿ ಹೇಳಿದಿರಿ. ನಿಮ್ಮ ಸಹಧರ್ಮಚಾರಿಣಿಯಾಗಿ ಬಂದೆ, ನಿಮ್ಮ ಬೆನ್ನ ಹಿಂದೆಯೇ ಬಂದೆ, ನಿಮ್ಮ ಆಶ್ರಯವನ್ನು ಹೊತ್ತು ಬಂದೆ ಸ್ವಾಮಿ, ಆಶ್ರಯವನ್ನ ಇಷ್ಟಪಟ್ಟು ಬಂದೆ, ಕಷ್ಟಪಟ್ಟು ಬಂದವಳಲ್ಲ ನಾನು. ಈ ಇಕ್ಷ್ವಾಕು ವಂಶದ ರಾಜನಾಗುವಂತಹ ಕಾಲಕ್ಕೆ ನಿಮ್ಮ ರಾಣಿಯಾಗಿ ಕೂರಬೇಕಾದಂತವಳು ನಾನು. ಅದಕ್ಕೂ ಒಪ್ಪಿದವಳು, ಹಿರಿ ಹಿರಿ ಹಿಕ್ಕಿದವಳಲ್ಲ ಸ್ವಾಮಿ. ಕಾಡಿಗೆ ಹೋಗಬೇಕು ಎನ್ನುವುದಾಗಿ ಹೇಳಿದಾಗ ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಂಡೆ, ನಾನೂ ಬರ್ತೇನೆ. ಕಾರಣ ಯಾಕೆ? ಸಹಧರ್ಮಚಾರಿಣಿ ಭವ ಎನ್ನುವಂತಹ ಒಂದು ಮಾತಿಗಾಗಿ ಸ್ವಾಮಿ. ಅಷ್ಟೇ ಅಲ್ಲ, ಕಾಡಿನಲ್ಲಿ ಕಷ್ಟ ಉಂಟು ಅಂತ ಗೊತ್ತಿದ್ದರೂ ಸಹಿತ ನಿಮ್ಮ ಕಷ್ಟಗಳನ್ನು ನೋಡುವುದಕ್ಕೆ ಬೇಕಾಗಿ ನಾನು ಕಷ್ಟಪಟ್ಟಾದರೂ ಕಾಡಿಗೆ ಬರ್ತೇನೆ. ನಿಮ್ಮ ಈ ಕಷ್ಟದಲ್ಲಿ ನಾನೂ ಸಹಿತ ನನ್ನದಾದಂತಹ ಪಾಲನ್ನ ನಾನು ಉಣ್ಣುತ್ತೇನೆ ಎನ್ನುವ ಕಾರಣಕ್ಕಾಗಿ ನಿಮ್ಮೊಟ್ಟಿಗೆ ಬಂದೆ. ಯಾಕೆ ಬಂದೆ? ಸಹಧರ್ಮಚಾರಿಣಿ ಭವ ಎನ್ನುವಂತಹ ಮಾತಿಗೆ ಕಟ್ಟು ಬಿದ್ದು ಬಂದೆ ಸ್ವಾಮಿ. ಅಷ್ಟೇ ಅಲ್ಲ, ನೀವೇ ಆಡಿದಂತಹ ಮಾತು, ಸೀತಾ ನೀನಿಲ್ಲದೆ ಈ ರಾಮನ ಬದುಕಿಲ್ಲ ಎನ್ನುವುದಾಗಿ ಆಡಿದ್ರಿ. ಆದರೆ ಈ ಹೊತ್ತು ನೀವೇ ಆಡ್ತಾ ಇದ್ದೀರಿ, ಸೀತಾ ನೀನು ಸ್ವತಂತ್ರಳು, ಬೇಕಾದ ಕಡೆ ಹೋಗು ಎನ್ನುವುದಾಗಿ ಆಡ್ತಾ ಇದ್ದೀರಿ. ಇದು ನಿಮಗೆ ತರವಲ್ಲ ಸ್ವಾಮಿ. ನೀವು ರಾಜರು, ರಾಜರಿಗೆ ಬೇಕಾದಂತಹ ಕಾರ್ಯವನ್ನು ನೀವು ಮಾಡಿದ್ದೀರಿ. ಯಾವುದದು? ಪ್ರಪಂಚಕ್ಕೆ ಒಳಿತು ಮಾಡಬೇಕಾದಂತಹ ಕಾರ್ಯ, ರಾವಣಾದಿ ಖಳರನ್ನ ಕೊಲ್ಲುವಂತಹ ಕಾರ್ಯ. ನಿಮಗಿರುವಂತಹ ಇನ್ನೊಂದು ಕರ್ತವ್ಯವನ್ನ ನೀವು ಮರೆತಿರೆ. ಈ ಹೆಂಡತಿ ಮಾಡುವುದು ಸತಿ ಧರ್ಮವಾದರೆ ಗಂಡ ಮಾಡಬೇಕಾದದ್ದು ಪತಿ ಧರ್ಮವಲ್ಲವೇ ಸ್ವಾಮಿ? ಆ ಪತಿ ಧರ್ಮಕ್ಕೆ ಅಪಚಾರವನ್ನು ಮಾಡುವಂತಹ ಕಾರ್ಯಕ್ಕೆ ನೀವು ಮುಂದಾಗಿರೆ ಹೇಳಿ ಸ್ವಾಮಿ. ಇಂತಹ ಕೆಡುನುಡಿಗಳನ್ನು ಆಡಬೇಡಿ. ರಾಮನಾಗಿ ಒಂದು ಸಣ್ಣ ಪ್ರಾಣಿ ಪ್ರಾಣಿಗಳಿಗೂ ಪಕ್ಷಿ ಪಕ್ಷಿಗಳಿಗೂ ಸಹಿತ ಆಶ್ರಯವನ್ನು ಕೊಟ್ಟವರಂತೆ ನೀವು. ಈ ಸೀತೆಯೊಬ್ಬಳು ಹೆಚ್ಚಾಗಿ ಹೋದಳೆ ನಿಮಗೆ ಸ್ವಾಮಿ. ಇಂತಹ ಮಾತುಗಳು ಬೇಡ.
ಅರ್ಥವಾಯಿತು, ಅರ್ಥವಾಯಿತು ಯಾಕಾಗಿ ನೀವು ಈ ಮಾತನ್ನು ಆಡ್ತಾ ಇದ್ದೀರಿ ಅಂತ. ಆ ಹಿಂದೆ ಖಳನಾದಂತಹ ದುಷ್ಟನಾದಂತಹ ರಾವಣ ನನ್ನನ್ನು ಬಲಾತ್ಕಾರಯುತವಾಗಿ ಕರೆದುಕೊಂಡು ಲಂಕೆಗೆ ಬರುವಂತಹ ಕಾಲಕ್ಕೆ ಅವನ ಮೈಯ ಸೋಂಕು ನನಗೆ ತಾಕಿತು ಎನ್ನುವ ಕಾರಣಕ್ಕಾಗಿ ಅಲ್ಲವೇ? ಅಷ್ಟೇ ಅಲ್ಲ, ನನಗಿನ್ನೂ ಅರ್ಥವಾಗಿದೆ ನೀವು ಯಾಕಾಗಿ ನನ್ನ ಈ ತಾತ್ಸಾರಯುತವಾಗಿ ನೋಡ್ತಾ ಇದ್ದೀರಿ ಎನ್ನುವುದಾಗಿ. ರಾವಣನು, ಖಳನಾದಂತಹ ರಾವಣ ಕಾಮಮೋಹಿತನಾಗಿ ನನ್ನೆಡೆಗೆ ಬಂದು ಆಡಿದನಲ್ಲವೇ, ಸೀತೆ ನನಗೆ ನೀನು ಬೇಕು ಎನ್ನುವುದಾಗಿ ಆಡಿದಾಗ ನಾನು ಅವನನ್ನ ಯಾವ ರೀತಿಯಾಗಿ ಕಂಡೆ? ಒಂದು ತೃಣವನ್ನ ಹಿಡಿದು ಮೇಲಕ್ಕೆತ್ತಿ ರಾವಣನೇ ಆತ ಎನ್ನುವುದಾಗಿ, ಛೀ ಥೂ ಎನ್ನುವುದಾಗಿ ಅವನನ್ನ ಬಾಯಿಗೆ ಬಂದ ರೀತಿಯಲ್ಲಿ ಬೈದೆ. ಇದೇ ಏನಾದರೂ ಅಪಕೀರ್ತಿಗೆ ಒಳಗಾಗಿ ಹೋಯಿತೋ ಏನೋ? ಸ್ವಾಮಿ, ಇಂಥ ಮಾತುಗಳನ್ನು ಆಡಬೇಡಿ. ನಾನು ನಿಮ್ಮೊಟ್ಟಿಗೆ ಇರಬೇಕಾದವಳು ಸ್ವಾಮಿ, ನಿಮ್ಮೊಟ್ಟಿಗೆ ಬದುಕನ್ನ ಸವೆಸಬೇಕಾದವಳು ನಾನು. ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಳ್ತೇನೆ, ನನ್ನ ಉಸಿರುಸಿರು ರಾಮ, ನನ್ನ ಮಾತು ಮಾತುಗಳು ರಾಮ. ರಾಮನಿಲ್ಲದೆ ಸೀತೆಯ ಬದುಕಿಲ್ಲ, ರಾಮನಿಲ್ಲದೆ ಸೀತೆಯ ಬದುಕಿಲ್ಲ ಸ್ವಾಮಿ, ರಾಮನಿಲ್ಲದೆ ಸೀತೆಯ ಬದುಕಿಲ್ಲ. ಒಂದೊಮ್ಮೆ ನೀವೇನಾದರೂ ನನ್ನ ಮಾತನ್ನ ಕೇಳುವುದೇ ಇಲ್ಲ ಅಂತಾದರೆ ಸತಿಗಿರುವಂತಹ ಒಂದೇ ಒಂದು ಧರ್ಮ ಉಂಟಂತೆ, ಗಂಡನಿಲ್ಲದೆ ಹೆಂಡತಿ ಬದುಕುವುದಿಲ್ವಂತೆ. ರಾಮನಿಗೆ ಬೇಡವಾದಂತಹ ಕಲ್ಲು ನೀರಿನಲ್ಲಿ ಮುಳುಗಿ ಹೋಯಿತಂತೆ. ಇನ್ನು ರಾಮನಿಗೆ ಬೇಡವಾದಂತಹ ಈ ಸೀತೆ ಪ್ರಪಂಚದಲ್ಲಿ ಬದುಕುವುದಕ್ಕುಂಟೆ? ಬದುಕುವುದಕ್ಕುಂಟೆ? ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನಾನು ಬದುಕಲಾರೆ. ರಾಮನಿಲ್ಲದ ಬದುಕು ನನಗೆ ಬೇಡ, ರಾಮನಿಲ್ಲದ ಬದುಕು ನನಗೆ ಬೇಡ. ಹಾಗಾಗಿ ಲಕ್ಷ್ಮಣ,
ಲಕ್ಷ್ಮಣ ನೀ ದಯ ತೋರುತ ರಕ್ಷಿಸು ಎನ್ನಯ ಮಾನವ.
ಮಗು,
ಲಕ್ಷ್ಮಣ ನೀ ದಯ ತೋರುತ ರಕ್ಷಿಸು ಎನ್ನಯ ಮಾನವ. ಈಕ್ಷಣ ಶರವೆಸೆದಗ್ನಿಯ ಕುಂಡವನಣಿಗೊಳಿಸು. ಈ ಕ್ಷಣ ಶರವೆಸೆದಗ್ನಿಯ ಕುಂಡವನನುಗೊಳಿಸು, ಕುಂಡವನಣಿಗೊಳಿಸು. ಸುಕ್ಷೇಮದಿ ಪಗುತಲಿನ ಸಾಕ್ಷಾತ್ಕರಿಸುವೆ ಶೀಲವ. ಸುಕ್ಷೇಮದಿ ಪಗುತಲಿನ ಸಾಕ್ಷಾತ್ಕರಿಸುವೆ ಶೀಲವ ವೀಕ್ಷಿಸಲೈ ಕುಂದಿದ್ದೊಡೆ ಮತಿಯಾಗುವೆ ನಿಂತು. ಆ
ಮಗು ಲಕ್ಷ್ಮಣ, ನೋಡ ನೋಡ ನನ್ನತ್ತ ಅವನತವದನಾಗಿದ್ದೀಯ ನೋಡು. ಒಂದಾರೆ ಕ್ಷಣ ನನ್ನ ಕಡೆಗೆ ಮುಖವನ್ನು ತಿರುಗಿಸೋ ಮಗು. ನಿನಗೂ ಕೂಡ ನಾನು ಬೇಡವಾಗಿ ಹೋದರೆ ಪ್ರಪಂಚದಲ್ಲಿ ರಾಮನನ್ನ ಬಿಟ್ಟು ಲಕ್ಷ್ಮಣನಿಲ್ಲ, ಲಕ್ಷ್ಮಣನನ್ನ ಬಿಟ್ಟು ರಾಮನಿಲ್ಲ ಎನ್ನುವಂತಹ ಮಾತು ಆಗಿ ಹೋಗಿದೆ ಮಗು. ಈ ಪ್ರಪಂಚದಲ್ಲಿ ಈ ಪುಟ್ಟ ಸೀತೆಗೂ ಒಂದು ಸ್ಥಾನ ಅಂತ ಉಂಟು ತಾನೆ. ಹೀಗಿರುವಾಗ ಒಂದರ ಕ್ಷಣ ನನ್ನನ್ನು ನೋಡು ಮಗನೇ. ಈ ಕಾಲದಲ್ಲಿ ನಿನ್ನ ತಾಯಿಯ ಸ್ಥಾನದಲ್ಲಿರುವಂತಹ ನಾನು ಒಂದೇ ಒಂದು ಆಸೆಯನ್ನ ಈಡೇರಿಸಿಕೊಡ್ತೀಯಾ ಅಂತ ನಿನ್ನಲ್ಲಿ ಕೇಳಿಕೊಳ್ತೇನೆ ಮಗು. ಬೇರೆ ಏನಲ್ಲ, ನನಗೆ ಸೌಧವನ್ನ ಕಟ್ಟಿಕೊಡು ಅಂತ ಕೇಳುವುದಿಲ್ಲ, ನನ್ನನ್ನ ತಂದೆಯ ಮನೆಗೆ ಕಳುಹಿಸಿಕೊಡು ಅಂತ ಕೇಳುವುದಿಲ್ಲ. ಇನ್ನೊಂದೇ ಒಂದು ಆಸೆ ಮಗು, ನನಗೆ ರಾಮನಿಲ್ಲದ ಬದುಕಿಲ್ಲ, ಇನ್ನು ನಾನು ಬದುಕುವುದಕ್ಕೆ ಇಚ್ಛೆ ಪಡುವುದು ಇಲ್ಲ. ನನಗೆ ಬೇಕಾಗಿರುವುದು ಒಂದು ಅಗ್ನಿಕುಂಡ. ಆ ಅಗ್ನಿಕುಂಡವನ್ನ ಮಾಡ್ತೀಯೇನೋ ಮಗು? ನನಗೆ ಬದುಕುವುದಕ್ಕಂತೂ ಅವಕಾಶ ಇಲ್ಲ, ಸಾಯುವುದಕ್ಕಾದ್ರೂ ಒಂದು ಅವಕಾಶವನ್ನ ಮಾಡಿಕೊಡೋ ಮಗನೇ. ಹಾಗಾಗಿ ಅಗ್ನಿಕುಂಡವನ್ನ ರಚಿಸು ಮಗನೇ, ಅಗ್ನಿಕುಂಡವನ್ನ ರಚಿಸು. ಇಗೋ, ಅಗ್ನಿಕುಂಡವನ್ನ ರಚಿಸಿದ್ದಾನೆ. ಲಕ್ಷ್ಮಣನಿಂದ ಅಗ್ನಿಕುಂಡ ರಚಿತವಾಗಿದೆ. ಸರಿ, ಕಟ್ಟ ಕಡೆಯದಾದಂತಹ ಒಂದು ಆಸೆ ನನ್ನಲ್ಲಿದೆ. ದೇವರ ಮುಂದೆ ಬಲಿಯಾಗುವಂತಹ ಒಂದು ಪ್ರಾಣಿಗಾದರೂ ಕಡೆಯ ಆಸೆ ಅಂತ ಒಂದು ಇದೆಯಂತೆ. ಅಂತಹ ಕಡೆಯ ಆಸೆಯನ್ನ ಹೇಳಿಕೊಳ್ಳುವುದಕ್ಕೆ ಸ್ವಾಮಿ ನನಗೊಂದು ಕ್ಷಣ ಅವಕಾಶವನ್ನ ಕೊಡ್ತೀರೋ? ಮೌನಂ ಸಮ್ಮತಿ ಲಕ್ಷಣಂ ಎನ್ನುವುದಾಗಿ ಭಾವಿಸಿದ್ದೇನೆ. ಸರಿ ಅಮ್ಮ,
ತಾಯಿಯೇ ಭೂದೇವಿ,
ಅಮ್ಮ,
ತಾಯಿಯೇ ಭೂದೇವಿ, ಬದುಕಿನ ಧ್ಯೇಯವೇ ಶ್ರೀರಾಮ.
ಈ ನನ್ನ
ಬದುಕಿನ ಧ್ಯೇಯವೇ ಶ್ರೀರಾಮ.
ಈ ನನ್ನ ಬದುಕಿನ
ಧ್ಯೇಯವೇ ಶ್ರೀರಾಮ ರಾಮ. ಎನ್ನನು ಕಾಯುವುದು ಸೌಶೀಲ್ಯವೇ ಎಂದು ನಂಬಿ ಬದುಕಿದೆನು.
ಎನ್ನನು
ಕಾಯುವುದು ಸೌಶೀಲ್ಯವೇ ಎಂದು ನಂಬಿ ಬದುಕಿದೆನು.
ನಾನು ಬದುಕಿದೆ ತಾಯಿ, ಹೀಗೆ ಬದುಕಿದೆ.
ಮಾಯಕವನಾನರಿಯೇ,
ಅಮ್ಮ ಅಮ್ಮ,
ಮಾಯಕವನಾನರಿಯೇ ಈಗಡೇ ಹಾಯುವೆನು, ಈಗಡೇ ಹಾಯುವೆನು ಯಜ್ಞೇಶ್ವರನ. ಈಗಲೇ ಹಾಯುವೆನು ಯಜ್ಞೇಶ್ವರನೇ, ನೀ ನ್ಯಾಯ ನಿರ್ಣಾಯಕ ಎನ್ನುತ್ತ. ಯಜ್ಞೇಶ್ವರನೇ, ನೀ ನ್ಯಾಯ ನಿರ್ಣಾಯಕ ಎನ್ನುತ್ತ, ನೀ ನ್ಯಾಯ ನಿರ್ಣಾಯಕ ಎನ್ನುತ್ತ, ನೀ ನ್ಯಾಯ ನಿರ್ಣಾಯಕ ಎನ್ನುತ್ತ ಧುಮುಕಿದಳು ಅಗ್ನಿಯಲ್ಲಿ. ಬದುಕಿನ ಧ್ಯೇಯವೇ ಶ್ರೀರಾಮ ರಾಮ ರಾಮ.
ಜನಕ ಜಾತೆ ಎನ್ನುವುದಾಗಿ ನನ್ನನ್ನ ಸೀತೆ ಎನ್ನುವುದಾಗಿ ಕರೆದರು. ಜನಕ ಜಾತೆಯಾಗುವುದಕ್ಕೆ ಕಾರಣ ನನ್ನನ್ನ ಹೊತ್ತು ತಂದಂತಹ ತಾಯಿ ಇದೇ ಭೂತಾಯಿ. ಅಮ್ಮ, ನಿನ್ನ ಮಡಿಲನ್ನ ಸೇರುವಂತಹ ಮತ್ತೊಂದು ಸೌಭಾಗ್ಯ ಈ ಹೊತ್ತು ಸೀತೆಗೆ ಬರ್ತಾ ಇದೆ ತಾಯಿ. ಅಮ್ಮ, ನನ್ನನ್ನ ನೀನಾದರೂ ಹೊರ್ತೀಯ ಎನ್ನುವುದಾಗಿ ಭಾವಿಸಿದೆ. ಹೊತ್ತು ತಂದಂತಹ ನನ್ನನ್ನ ಮತ್ತೆ ನೀನು ಹೊತ್ತು ಎಲ್ಲಿಂದ ತಂದೆಯೋ ಅಲ್ಲಿಗೆ ಕರೆದುಕೊಂಡು ಹೋಗು ತಾಯಿ. ಅಮ್ಮ, ಒಂದೇ ಒಂದು, ಈ ಪ್ರಪಂಚದಲ್ಲಿ ನಾನು ಬದುಕಿದ್ದು ರಾಮನಿಗೋಸ್ಕರ, ನಾನು ಬದುಕಿದ್ದು ರಾಮನಿಗೋಸ್ಕರ. ರಾಮನಾಮವೇ ನನ್ನ ಉಸಿರುಸಿರಾಗಿದೆ. ಈ ಕ್ಷಣದಲ್ಲಿ ನನ್ನ ಬದುಕೆನ್ನುವುದು ನಿಂತು ಹೋಗುವಂತಹ ಈ ಕಾಲಕ್ಕೆ ಈ ತಾಯಿ, ಈ ಭೂಮಿಯು ಸ್ಥಿರವಾಗಿ ನಿಲ್ಲುವಂತಹ ಕಾಲದವರೆಗೂ ಶ್ರೀರಾಮಚಂದ್ರ ಈ ಪ್ರಪಂಚದ ದೊರೆಯಾಗಿ ನಿಲ್ಲಲಿ. ರಾಮಚಂದ್ರ ದೊರೆಯಾಗಿ ನಿಲ್ಲುವುದರೊಟ್ಟಿಗೆ ಸತ್ಯ, ಧರ್ಮ, ನ್ಯಾಯ, ನೀತಿಗಳು ಈ ಪ್ರಪಂಚದಲ್ಲಿ ಸ್ಥಿರವಾಗಿ ನಿಲ್ಲಲಿ. ಆ ಚಂದ್ರಾರ್ಕ ಶ್ರೀರಾಮನ ಕೀರ್ತಿ ಎನ್ನುವುದು ಪಸರಿಸಲಿ ಪಸರಿಸಲಿ. ಪ್ರಪಂಚದಲ್ಲಿರುವಂತಹ ಪ್ರಪಂಚದ ಜನರಿಗೆಲ್ಲರಿಗೂ ಸಹಿತ ಒಳ್ಳೆಯದಾಗಲಿ. ಸೀತೆಯಿಂದ ಬಂದಂತಹ ಈ ಹೆಣ್ಣುತನ ಎನ್ನುವುದೇನಿದೆ, ಇನ್ಯಾವ ಹೆಣ್ಣು ಮಗಳಿಗೂ ಇಂತಹ ಕಷ್ಟ ಬಾರದೆ ಹೋಗಲಿ. ರಾಮನಿಗೆ ಜಯವಾಗಲಿ, ರಾಮನಿಗೆ ಜಯವಾಗಲಿ. ಅಗ್ನಿಗೆ ಹಾರ್ತೇನಂತೆ, ಅಗ್ನಿಗೆ ಹಾರ್ತೇನಂತೆ. ನಾ ನಡೆದು ಬಂದಂತಹ ದಾರಿಯಲ್ಲಿ ಸತ್ಯ ಧರ್ಮವೇ ಉಂಟು ಅಂತಾದರೆ ಅಗ್ನಿ ದೇವರೇ, ನೀನೇ ನನ್ನನ್ನು ನೋಡಿಕೊಳ್ಳಬೇಕು. ಅದಿಲ್ಲ ಅಂತಾದ್ರೆ ಈ ದೇಹ ಎನ್ನುವುದು ಭಸ್ಮದ, ಈ ದೇಹ ಎನ್ನುವುದು ಅಗ್ನಿಯಲ್ಲಿ ಭಸ್ಮೀಭೂತವಾಗಿ ಹೋಗಲಿ. ಹಾರುತ್ತೇನಂತೆ, ಹಾರುತ್ತೇನಂತೆ.
ರಾಮ.
ರಾಮ.